ಸಿಟಿ ರವಿ ಅವರನ್ನ ಬಂಧನ ಮಾಡಿ ನಂತರ ಬಿಟ್ಟಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಪಿ ರಾಜೀವ್ ಕೂಡ ಕಿಡಿಯನ್ನ ಕಾರಿದ್ದಾರೆ. ಈ ದೇಶದ ಕಾನೂನು, ಈ ನೆಲದ ಕಾನೂನು ಎಲ್ಲರಿಗೂ ಕೂಡ ಸಮಾನವಾಗಿರ್ತಕ್ಕಂತಹದ್ದು. ಒಬ್ಬರಿಗೆ ಮೇಲೂ ಒಬ್ಬರಿಗೆ ಕೀಳು ಎನ್ನುವಂತಹ ರೀತಿಯಲ್ಲಿ ನೋಡುವಂತಹದ್ದಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಡೋದ್ರ ಮೂಲಕವಾಗಿ ಕಾಂಗ್ರೆಸ್ ಸರ್ಕಾರದ ನಡೆಯ ವಿರುದ್ಧವಾಗಿ ಕಿಡಿಯನ್ನ ಕಾರಿದ್ದಾರೆ. ಬಗ್ಗೆ ಬ್ರೇಕಿಂಗ್ ಇದೆ. ಭಾರತ ದೇಶದ ಕಾನೂನು ಎಲ್ಲರೂ ಕೂಡ ಸಮಾನವಾಗಿರ್ತಕ್ಕಂತಹದ್ದು. ಈ ಒಂದು ನೆಲದ ಕಾನೂನು ಎಲ್ಲಾ ಕಾನೂನುಗಳಿಗಿಂತಲೂ ಕೂಡ ಶ್ರೇಷ್ಠವಾಗಿದೆ. ಪೊಲೀಸರನ್ನ ಬಳಸಿಕೊಂಡು ರವಿ ವಿರುದ್ಧವಾಗಿ ಅಮಾನವೀಯವಾಗಿ ನಡ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಸಿಟಿ ರವಿ ಸದನದಲ್ಲಿ ಕಾಂಗ್ರೆಸ್ನವರು ಫಸ್ಟ್ ರೇಟ್ ಆಗಿದ್ದಾರೆ ಅಂತೇಳಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಮಾತನಾಡಿರ್ತಕ್ಕಂತಹದ್ದು. ಆದ್ರೆ ಕಾಂಗ್ರೆಸ್ನವರು ಅದನ್ನ ಬಳಸಿಕೊಂಡು ಸಿಟಿ ರವಿ ಅವರು ಅಶ್ಲೀಲವಾಗಿ ಮಾತನಾಡಿದ್ದಾರೆ, ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡ್ತಕ್ಕಂಥ ಎಷ್ಟರ ಮಟ್ಟಿಗೆ ಸರಿ? ತಪ್ಪು ಮಾಡಿದ್ರೆ ತಪ್ಪೆ, ಸತ್ಯಕ್ಕೆ ಗೊತ್ತಾಗಬೇಕಲ್ವಾ, ತನಿಖೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡಿದ್ದಾರೆ ಪಿ ರಾಜೀವ್. ಸತ್ಯ ಏನು ಅಂತೇಳಿ ಯಾರಿಗೂ ಗೊತ್ತಾಗಬೇಕು ಅಂತೇಳಿ ತನಿಖೆ ಆಗಬೇಕು. ಸುವರ್ಣ ಸೌಧಕ್ಕೆ ಗುಂಡಾಗಳು ನುಗ್ತಾರೆ ಅಂತ ಹೇಳಿದ್ರೆ ಏನರ್ಥ? ಬಂಧಿಸಿ ಆಸ್ಪತ್ರೆಗೋ ಕರ್ಕೊಂಡು ಹೋಗ್ಬೇಕು, ಇಲ್ಲ ಪಂಚನಾಮೆ ಮಾಡ್ಬೇಕು. ಅದನ್ನ ಬಿಟ್ಟು ಅವರನ್ನ ಕಾರಿನಲ್ಲಿ ಸುತ್ತಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಅವ್ರು ಕಿಡ್ನಾಪ್ ಮಾಡದಂತೆ ಕೂಡ ಇರ್ತಕ್ಕಂತಹದ್ದು. ಮೂರನೇ ಸ್ಥಳಕ್ಕೆ ಆರೋಪಿಯನ್ನ ಕರ್ಕೊಂಡು ಹೋದ್ರೆ ಅದು ಕಿಡ್ನಾಪ್ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ ಪಿ ರಾಜೀವ್. ಈ ಮೂಲಕವಾಗಿ ಕಾಂಗ್ರೆಸ್ ಸರ್ಕಾರದ ನಡೆಯ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲರೂ ಸಮಾನರು, ಈ ನೆಲದ ಕಾನೂನು ಎಲ್ಲಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದು. ಆದರೆ ಈ ರಾಜ್ಯ ಸರ್ಕಾರ ಪೊಲೀಸರನ್ನ ಬಳಸಿಕೊಂಡು ಸಿ ಟಿ ರವಿ ಅವರ ಜೊತೆಗೆ ನಡೆದುಕೊಂಡಿರುವ ವಿಧಾನ ಏನಿದೆ ಅದು ಅತ್ಯಂತ ಖಂಡನೀಯ. ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸಿ ಟಿ ರವಿ ಅವರು ಹೇಳುವಂಥದ್ದು, ನಾನು ಸದನದಲ್ಲಿ ಮಾತನಾಡುವಾಗ ಕಾಂಗ್ರೆಸ್ನವರು ಫ್ರಸ್ಟ್ರೇಟ್ ಆಗಿದ್ದಾರೆ ಅನ್ನುವಂತಹ ಪದವನ್ನು ಬಳಸಿದೆ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇರುವಂಥದ್ದು ಸಿ ಟಿ ರವಿ ಅವರು ಬಳಸಿರುವಂತಹ ಪದ ಅಶ್ಲೀಲವಾಗಿರುವಂತಹ ಪದ ಅಂತ.
ಇದರ ಸತ್ಯಾಸತ್ಯತೆ ಗೊತ್ತಾಗಬೇಕು. ತಪ್ಪು ಮಾಡಿದ್ರೆ ತಪ್ಪೆ, ಆದರೆ ಸತ್ಯ ಏನು ಅಂತ ಹೇಳಿ ತಿಳಿದುಕೊಳ್ಳಲಾರದೆ ವಿಧಾನ ಪರಿಷತ್ತಿನ ಸದಸ್ಯರ ಮೇಲೆ ಹಲ್ಲೆ ಮಾಡಲಿಕ್ಕೆ ವಿಧಾನಸೌಧವನ್ನ ಗೂಂಡಾಗಳು ನುಗ್ಗುತ್ತಾರೆ ಅಂದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಎರಡನೇದು, ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ರೆ ಆ ವ್ಯಕ್ತಿಯನ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಬಹುದು ಅಥವಾ ಪಂಚನಾಮೆ ಮಾಡುವಂತಹ ಸ್ಥಳಕ್ಕೆ ಕರೆದುಕೊಂಡು ಹೋಗಬಹುದು. ಈ ಎರಡು ಸ್ಥಳ ಬಿಟ್ಟು ಮೂರನೇ ಸ್ಥಳಕ್ಕೆ ಆ ವ್ಯಕ್ತಿಯನ್ನ ಕರೆದುಕೊಂಡು ಹೋದ್ರೆ ಅದು ಕಿಡ್ನಾಪ್ ಆಗತ್ತೆ. ಮಾನ್ಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಮುಂಚೆ ಸಿ ಟಿ ರವಿ ಅವರನ್ನ ಖಾನಾಪುರಕ್ಕೆ, ಇನ್ನೊಂದು ಪ್ರದೇಶಕ್ಕೆ ಇಡೀ ರಾತ್ರಿ ಸುತ್ತಾಡಿಸಿರುವಂಥದ್ದು ಕಾನೂನಿನಲ್ಲಿ ಅವಕಾಶ ಇದೆಯಾ? ಮೂರನೇದು, ವಿಧಾನಸೌಧದ ಸಭಾಂಗಣ ಏನಿದೆ, ಸಭಾಂಗಣ ಅದು ಸ್ಪೀಕರ್ನ ಕಸ್ಟಡಿಯಲ್ಲಿ ಇರುವಂಥದ್ದು. ಅದಕ್ಕೆ ಏನೇ ಘಟನೆಗಳು ನಡೆದರೂ ಕೂಡ ಅದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಬೇಕಾದಂಥವರು ಸ್ಪೀಕರ್ ಮಾತ್ರ. ಇಲ್ಲಿ ಸ್ಪೀಕರ್ ಇಲ್ಲಿಯವರೆಗೆ ಕಂಪ್ಲೇಂಟ್ ಕೊಟ್ಟಿಲ್ಲ.
ಸ್ಪೀಕರ್ ಇಲ್ಲಿಯವರೆಗೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ. ಅವರ ಒಂದು ವ್ಯಾಪ್ತಿಯಲ್ಲಿರ್ತಕ್ಕಂತಹ ಸದನದಲ್ಲಿ ಈ ರೀತಿಯಾದ ಬೆಳವಣಿಗೆಯನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಷಡ್ಯಂತ್ರವನ್ನ ಮಾಡಿ ಸಿ ಟಿ ರವಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ ಅವರನ್ನ ಈ ಒಂದು ಇಕ್ಕಟ್ಟಿಗೆ ಸಿಲುಕಿಸುವಂತಹ ಕೆಲಸವನ್ನ ಮಾಡಿದೆ ಅಂತೇಳಿ ಪಿ ರಾಜೀವ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.